ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತೊಂದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿರುವ ಸ್ವಯಂಭೂ ದೇವಾಲಯದ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೊಡ್ತಾ ಇದ್ದೇನೆ, ಎಲ್ಲ ನೋಡಿ. ಈಗ ಭಟ್ರನ್ನು ಮಾತಾಡಿಸುವ. ಎಂಥ ವಿಶೇಷತೆ ಇದ್ದು ಇಲ್ಲಿ ಭಟ್ರೆ ಹೇಳಿ ಒಂಚೂರು. ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ನಡೀತಾ?
ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ನಡೀತು ಇದರಲ್ಲಿ ಇಲ್ಲಿ.
ಹಾಂ ಹಾಂ
ವಿಶೇಷವಾಗಿ ಶ್ರಾವಣೋತ್ಸವ ನಡೀತು, ಮತ್ತು ನವರಾತ್ರಿ ನಡೀತು,
ಹಾಂ ಹಾಂ
ನವರಾತ್ರಿ ನಡೀತು, ಮತ್ತು
ಹಾಂ. ಶಿವರಾತ್ರಿ ಜೋರಿದ್ದನ ಇಲ್ಲಿ?
ಶಿವರಾತ್ರಿ ಇದಿದ್ದು, ಇದು 2.5 ತಿಂಗಳ ಬಲಿ ನಡೀತು, ಬಲಿ ಉತ್ಸವ.
ಹ್ಞೂ. ಹಾಂ ಹಾಂ ಹಾಂ, ಹೌದು ಹೌದು. ಹ್ಞೂ ಹ್ಞೂ.
2.5 ತಿಂಗಳ. ಮತ್ತು ವಿಶೇಷವಾಗಿ ಹೊರಗಡೆಯಿಂದೆಲ್ಲ ನಾನಾ ಭಕ್ತಾದಿಗಳೆಲ್ಲ ಬರ್ತಾರೆ.
ಬರ್ತಾ ಇಲ್ಲಿ, ಹೌದು.
ಏಕಾದಶಿ ರುದ್ರಾಭಿಷೇಕ ಮತ್ತು ಪೂಜೆ ಎಲ್ಲ ಅದು ಮಾಡಿಸ್ತಾ.
ಹ್ಞೂ ಹ್ಞೂ ಹ್ಞೂ. ಒಳ್ಳೆ ರೀತಿಯಲ್ಲೇ ನಡೀತಾ ಇದ್ದು.
ಮತ್ತು ಇಲ್ಲಿ ಏನು ಹೇಳ್ಕೊಂಡ್ರು ಆಗ್ತು ಅನ್ನುವಂಥ ಒಂದು ಪ್ರತೀತಿ ಇತ್ತು.
ಆಗ್ತು. ಹಾಂ, ಹೌದು ಹೌದು. ಹ್ಞೂ. ನನ್ನ ತಾಯಿ ಮನೆಯೂ ಇಲ್ಲೆಯಾ, ನಂಗನು ಇಲ್ಲಿ ನಡ್ಕೊತಾ ಇದ್ದ, ಯಾವಾಗಲೂ ಪೂಜೆ ಎಲ್ಲ ಕೊಡ್ತಾ ಒಳ್ಳೆ ರೀತಿಯಲ್ಲಿ ನಡೀಲಿ.
ಒಳ್ಳೇದು. ಸ್ವಯಂಭೇಶ್ವರನ ಆಶೀರ್ವಾದ ಎಲ್ಲರಿಗೂ ಇರಲಿ, ಒಳ್ಳೇದು ಮಾಡಲಿ, ಒಳ್ಳೇದು ಮಾಡಲಿ, ಒಳ್ಳೇದು ಮಾಡಲಿ.
ಹಾಂ, ಸ್ವಯಂಭೇಶ್ವರನ ಆಶೀರ್ವಾದ ಎಲ್ಲರಿಗೂ ಇರಲಿ. ಈಶ್ವರ ಮತ್ತು ಗಣಪತಿ,
ಮಹಾವಿಷ್ಣು.
ಮಹಾವಿಷ್ಣು.
ಹೊರಗಡೆ ಜಟಕೇಶ್ವರ ಇದ್ದು, ಜಟಕೇಶ್ವರನಲ್ಲೂ ಏನಾದರೂ ಹೇಳ್ಕೊಂಡಿದ್ರೆ ಅಲ್ಲಿ ನಡೆಸ್ಕೊಡ್ತಾಳಲ್ವಂಥ ಒಂದು ಪ್ರತೀತಿ ಇತ್ತು.
ಹಾಂ, ಜಟಗೇಶ್ವರ. ಹಾಂ ಹಾಂ. ಇದು ಎಂಥ ಕಾರ್ಯಕ್ರಮ ನಡೀತಾ ಇದ್ದು?
ಈಗ ಶನಿ ಕಥೆ ಮಾಡ್ತಾ ಇದ್ದೆ ಹೊರಗೆ ಬೇರೆ ಜನರ ಭಕ್ತಾದಿಗಳು.
ಹೌದಾ? ಹಾಂ ಹಾಂ ಹಾಂ. ಇದು ಸ್ವಯಂಭೇಶ್ವರ ದೇವಸ್ಥಾನ. ತುಂಬ ಪ್ರಶಾಂತವಾಗಿದ್ದು ದೈವಿಕ ಕಾರ್ಯಕ್ರಮಗಳೆಲ್ಲ ತುಂಬ ನಡೀತು ಇಲ್ಲಿ. ತುಂಬ ದೊಡ್ಡ ದೇವಸ್ಥಾನ. ಈ ಕಡೆ ಹಾಲು. ಇಲ್ಲಿ ಮದುವೆನೂ ನಡೀತಾ? ಮದುವೆನೂ ಮಾಡ್ತಾ ಇಲ್ಲಿ? ಹಾಂ. ಎಷ್ಟು ಪ್ರಶಾಂತವಾಗಿದ್ದು ಮನಸ್ಸಿಗಂತೂ ಎಷ್ಟು ಖುಷಿ ಆಗ್ತು ಇಲ್ಲಿ ಬಂದರೆ. ನನ್ನ ತವರು ಮನೆ ಇದು. ಬಂದರೆ ನಾನು ಇಲ್ಲಿ ಬಂದು ಹೋಗ್ಪುದೆ, ಹಾಗೆ ಹೋಗ್ತಾನೆ ಇಲ್ಲೇ. ಇದು ಹಿಂಭಾಗ.
ಹೊಸದಾಗಿಂದ ಅಲ್ಟ್ರೇಷನ್ ಮಾಡಿದ್ದಲ್ದ ಇದಕ್ಕೆ ಈಗ?
ಈಗ 6-8 ವರ್ಷ ಆಯ್ತು ಮಾರ್ರೆ.
ಹಾಂ, ಇಲ್ಲಿ ಈಶ್ವರ.
ಚಂಡೇಶ್ವರ.
ಹಾಂ.
ಆ ಪ್ರತಿಷ್ಠೆ ಕಾರ್ಯಕ್ರಮ ಆದ್ಮೇಲೆ
ಚಂಡೇಶ್ವರ.
ಹಾಂ ಹಾಂ ಹಾಂ.
ಡೆವಲಪ್ ಆಯ್ತು.
ಚಂಡೇಶ್ವರಂಗೆ ಒಂದು ಬಿಲ್ವಪತ್ರೆ, ಈಶ್ವರಂದ ಬಿಲ್ವಪತ್ರೆ ತಗೊಂಡೋಗಲ್ಲ ಹಾಕಿದ್ರೆ
ಹಾಂ. ಹಾಂ.
ನಾನು ಇಲ್ಲಿ ಬಂದೆ ಹೇಳುವಂಥ ಒಂದು ಅಟೆಂಡ್ ಆಗ್ತಾಳೆ ಅಲ್ಲಿ.
ಹಾಂ. ಓಹೋ.
ಅದು ಯಾರು ಬಂದರೂ ಭಕ್ತಾದಿಗಳು ಇಲ್ಲಿ ಸುತ್ತ ಹಾಕೊಂಡು ಅವಂದೇ ಬಿಲ್ವಪತ್ರೆ ತಗೊಂಡೋಗಿ ಒಂದು ಬಿಲ್ವಪತ್ರೆ ಅವನಿಗೆ ಹಾಕೋದು.
ಹಾಂ, ಹೌದೌದು. ಹ್ಞೂ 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 ಅಷ್ಟು ವಿಶೇಷತೆ ಇದ್ದು ಅಳಿಲಿ.
ಇಲ್ಲಿ ನೋಡಿ ಕಡ್ಡಿ ಒಂದು ಇಲ್ಲ, ಇದು ತುಪ್ಪ ಆ ಕಡೆ ಅಷ್ಟೇ. ಆ ಕಡೆ ಈ ಕಡೆ. ಆಚೆ ಆಚೆ ಆಚೆ. ನಮೋ ನಮೋನೇಶಾಯ ವಿಘ್ನೇಶಾಯ ನಮೋ ನಮೋ
ಇಷ್ಟು ವಿಶಾಲವಾಗಿದ್ದು ನಿಂಗೂ ಒಂದ್ಸಲ ವಿಸಿಟ್ ಮಾಡಿ ಇಲ್ಲಿ. ದೇವರ ಆಶೀರ್ವಾದ ಖಂಡಿತ ನಿಂಗೊಕ್ಕೆ ಸಿಕ್ತು. ಹೊರಗಡೆನೂ ಸಿಕ್ಕಾಪಟ್ಟೆ ಜಾಗ ಇದ್ದು ಇಲ್ಲಿ. ಅನ್ನಪೂರ್ಣೇಶ್ವರಿ ಊಟದ ಹಾಲ್ ಇದು. ಇಲ್ಲಿ ವಿಶೇಷ ಕಾರ್ಯಕ್ರಮ ಆದಾಗ ಊಟವನ್ನು ಇಲ್ಲೇ ಮಾಡೋದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಿಂಗೂ ಒಂದು ಸಲ ಬಂದು ಇಲ್ಲಿ ವಿಸಿಟ್ ಮಾಡಿ ದೇವಸ್ಥಾನವನ್ನು, ಈಶ್ವರನ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿ. Thank you.